Hi everyone, welcome to my cooking blog. ಇವತ್ತು ಸಿಂಪಲ್ ಆಗಿ ಮಟನ್ನಿಂದ ಒಂದು ಪುಲಾವ್ನ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಡ್ರೈ ಮಸಾಲಗಳನ್ನ ತೊಗೊಂಡಿದ್ದೀನಿ. ಸೇಮ್ ಪಲಾವ್ಗೆ ಏನು ಯೂಸ್ ಮಾಡ್ತೀವಿ ನೋಡಿ, ಅದೇ ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಮತ್ತೆ ಇಲ್ಲಿ ಒಂದು ಅರ್ಧ ಕೆಜಿಯಷ್ಟು ಮಟನ್ ತೊಗೊಂಡಿದ್ದೀನಿ. ಮಟನ್ ಅಷ್ಟೇ ಈ ರೀತಿ ವೈಟ್ ವೈಟ್ ಅಂದ್ರೆ ಅದ್ರದ್ದು ಇದಿರುತ್ತೆ ನೋಡಿ, ಅದು ಜಾಸ್ತಿ ಇದ್ರೆ ಮಟನ್ ತುಂಬಾ ಚೆನ್ನಾಗಿ, ಇದು ಪುಲಾವ್ ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೆ ನಾನಿಲ್ಲಿ ಫಸ್ಟ್ ಒಂದು 2 ಈರುಳ್ಳಿಯನ್ನ ಉದ್ದುದಾಗಿ ಹೆಚ್ಕೋತಾ ಇದ್ದೀನಿ. ಈರುಳ್ಳಿಯನ್ನ ಉದ್ದುದಾಗಿ ಹೆಚ್ಕೊಂಡ್ರೆ ಸಾಕಾಗುತ್ತೆ. ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಒಂದ್ ಸ್ವಲ್ಪ ಒಗ್ಗರಣೆಗೂ ಹಾಕ್ತಿವಿ, ಅದನ್ನ ಸಣ್ಣಗೆ ಹೆಚ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕೋದನ್ನ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡ್ರೆ ಸಾಕಾಗುತ್ತೆ. ಮತ್ತೆ ಒಂದ್ 3 ಗೆಡ್ಡೆಯಷ್ಟು ನಾನಿಲ್ಲಿ ಬೆಳ್ಳುಳ್ಳಿಯನ್ನ ತಗೊಂಡಿದ್ದೀನಿ. ಒಂದ್ 2 ಇಂಚಷ್ಟು ಶುಂಠಿಯನ್ನ ತಗೊಂಡಿದ್ದೀನಿ. ಫಸ್ಟ್ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಇದನ್ನ ಹಾಕೊಂಡು ಫಸ್ಟ್ ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಒಂದ್ 3 ಹಸಿಮೆಣಸಿನ್ಕಾಯಿ, ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಮತ್ತೆ ಒಂದ್ ಸ್ವಲ್ಪ ಶುಂಠಿ, ಒಂದ್ ಸ್ವಲ್ಪ ಚಕ್ಕೆ, ಕಾಳುಮೆಣಸು, ಲವಂಗ ಮತ್ತೆ ಒಂದೆರಡು ಏಲಕ್ಕಿಯನ್ನ ಹಾಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಯಾಕೆಂದ್ರೆ ಮಸಾಲ ಪದಾರ್ಥಗಳನ್ನ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಪುಲಾವ್ದು. ಅದರಿಂದ ಸೋಂಪ ಕಾಳನ್ನ ಒಗ್ಗರಣೆಗೆ ಹಾಕೊಂಡ್ರೆ ಚೆನ್ನಾಗುತ್ತೆ. ನಾನು ಇವತ್ತು ಹಾಕಿರ್ಲಿಲ್ಲ, ಒಂದ್ ಸ್ವಲ್ಪ ಸೋಂಪ ಕಾಳನ್ನ ಹಾಕೊಂಡ್ರು ಸಹ ಚೆನ್ನಾಗಾಗುತ್ತೆ. ಈಗ ನಾನು ಅದೇನ್ ಗ್ರೈಂಡ್ ಮಾಡ್ಲಿಕ್ಕೆ ಹಾಕೊಂಡೆ ನೋಡಿ, ಅದಕ್ಕೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪುಡಿಯನ್ನ ಸೇರಿಸ್ಬಿಟ್ಟು ನೀಟಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಇಲ್ಲಿ ನಾನು ಗ್ರೀನ್ ಕಲರ್ ಪುಲಾವ್ ಮಾಡ್ತಾ ಇರೋದ್ರಿಂದ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕೋಬೇಕು. ಪುದೀನ ಇದ್ರೆ ಪುದೀನ ಸಹ ಚೆನ್ನಾಗಾಗುತ್ತೆ. ಪುದೀನ ರುಬ್ಲಿಕ್ಕೆ ಹಾಕೊಳ್ಳೋದ್ಕಿಂತ ಒಗ್ಗರಣೆಗೆ ಹಾಕೊಂಡ್ರೆ ಸಾಕಾಗುತ್ತೆ. ರುಬ್ಬಿದ್ರೆ ಏನಾಗ್ಬಿಡುತ್ತೆ, ತುಂಬಾ ಪುದೀನ ಫ್ಲೇವರೇ ಬಂದ್ಬಿಡುತ್ತೆ. ಈಗ ನೋಡಿ, ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮಟನ್ ಅಷ್ಟೇ ನೀಟಾಗಿ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಮಟನ್ ನಾವು ಡೈರೆಕ್ಟಾಗಿ ಅದು ಪುಲಾವ್ ಮಾಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ ಅಂದ್ರೆ ಬೇಯಲ್ಲ ನೋಡಿ ಮಟನ್. ಅದರಿಂದ ಫಸ್ಟು ಮಟನ್ನ ನಾವು ಬೇಯಿಸ್ಕೊಬೇಕಾಗುತ್ತೆ. ನಾನಿಲ್ಲಿ ಮಟನ್ ಬೇಯಿಸ್ಲಿಕ್ಕೆ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ನಂತರ ಮಟನ್ನ ಸೇರಿಸ್ಬಿಟ್ಟು ಒಂದ್ ಸ್ವಲ್ಪ ಅದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಮಟನ್ನ ನಾವು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಅದಕ್ಕೆ ಒಂದು ಸ್ಪೂನಷ್ಟು ನಾನಿಲ್ಲಿ ತುಪ್ಪವನ್ನ ಸೇರಿಸ್ತಾ ಇದ್ದೀನಿ. ತುಪ್ಪ ತುಂಬಾ ಟೇಸ್ಟ್ ಚೆನ್ನಾಗಾಗುತ್ತೆ ಪುಲಾವ್ಗೆ, ಅದರಿಂದ ತುಪ್ಪವನ್ನ ಸೇರಿಸಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಮತ್ತೆ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನ ಸೇರಿಸ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ತಗೊಂಡಿರೋದ್ರಿಂದ ಅಚ್ಚ ಖಾರದ ಪುಡಿನ ಸ್ವಲ್ಪನೇ ಸೇರಿಸ್ಕೋಬೇಕು, ಸಾಕು. ನಂತರ ಇಲ್ಲಿ ನಾನಿಲ್ಲಿ ಅದೇನು ರುಬ್ಕೊಂಡಿದ್ವು ನೋಡಿ, ಅದನ್ನು ಸಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಅದನ್ನು ಒಂದು ಸ್ಪೂನಷ್ಟು ಸೇರಿಸಿದ್ದೀನಿ. ಮತ್ತೆ ಇಲ್ಲಿ ನಾನು 1.5 ಗ್ಲಾಸಷ್ಟು ಇವತ್ತು ಅಕ್ಕಿನ ತಗೊಳ್ತಾ ಇರೋದ್ರಿಂದ 3 ಗ್ಲಾಸಷ್ಟು ಇಲ್ಲೇ ನಾನು ನೀರನ್ನ ಹಾಕೊಂಡಿದ್ದೀನಿ. ನಂತರ ಅದೊಂದು 3 ವಿಷಲ್ ಬರ್ಸ್ಕೋಬೇಕಾಗುತ್ತೆ. ಆ ಟೈಮಲ್ಲಿ ನಾನಿಲ್ಲಿ 1.5 ಗ್ಲಾಸಷ್ಟು ಅಕ್ಕಿಯನ್ನ ವಾಶ್ ಮಾಡ್ಬಿಟ್ಟು ಇಟ್ಕೋತಾ ಇದ್ದೀನಿ. ಅಕ್ಕಿನ ಮುಂಚೆನೂ ವಾಶ್ ಮಾಡ್ಬಿಟ್ಟು ಇಟ್ಕೋಬಹುದು, ಈ ಟೈಮಲ್ಲಿ ವಾಶ್ ಮಾಡಿ ಇಟ್ಕೊಂಡ್ರು ಸಾಕಾಗುತ್ತೆ.
ಈಗ ಮಟನ್ ಅದೇನ್ ಬೇಯ್ತಾ ಇದೆ ನೋಡಿ, ಅದೇ ನೀರ್ ಸಾಕಾಗುತ್ತೆ. ಅದ್ರ ಜೊತೆಗೆ ಒಂದ್ ಸ್ವಲ್ಪ ನೀರ್ನ ಆಡ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಅದಕ್ಕೆ ನಾನು ಪರ್ಫೆಕ್ಟ್ ಆಗಿ ಅಲ್ಲಿ 3 ಗ್ಲಾಸಷ್ಟು ನೀರನ್ನ ಸೇರಿಸಿದ್ದೀನಿ. ಈಗ ಇದಕ್ಕೆ ನಾನು ಇಲ್ಲಿ ಒಂದು 3 ಟೊಮೊಟೊವನ್ನ ಸೇರಿಸ್ತಾ ಇದ್ದೀನಿ. ಒಂದು 5 ಟೊಮೊಟೊವನ್ನ ಸೇರಿಸ್ಕೊಂಡ್ರು ಚೆನ್ನಾಗಾಗುತ್ತೆ. ಒಂದು 3 ಟೊಮೊಟೊ ಸೇರಿಸಿ ಒಂದು 2 ಸ್ಪೂನ್ ಅಷ್ಟು ನಿಂಬೆ ರಸವನ್ನ ಕೊನೆಯಲ್ಲಿ ಸೇರಿಸಿದ್ರು ಸಹ ತುಂಬಾ ಚೆನ್ನಾಗಾಗುತ್ತೆ. ಇಲ್ಲಿ ಮಾಡ್ಲಿಕ್ಕೆ ನಾನು ಇವತ್ತು ಪಾತ್ರೆಯಲ್ಲಿ ಮಾಡ್ಕೋತಾ ಇದ್ದೀನಿ. ಅಂದ್ರೆ ಒಂದು ದೊಡ್ಡ ಬಾಣ್ಲಿಯನ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ನಲ್ಲಿ ಸಹ ಮಾಡ್ಕೋಬಹುದು. ಕುಕ್ಕರ್ನಲ್ಲಿ ಇನ್ನೂ ಈಸಿ ಆಗುತ್ತೆ ಮಾಡಿದ್ರೆ, ಒಂದ್ ವಿಷಲ್ ಹಾಕೊಂಡ್ರೆ ಸಾಕಾಗುತ್ತೆ. ನಾನು ಪಾತ್ರೆಯಲ್ಲಿ ಬಾಣ್ಲಿಯಲ್ಲೇ ಮಾಡ್ಕೋತಾ ಇರೋದ್ರಿಂದ ಫಸ್ಟು ಒಂದು 3 ಸ್ಪೂನಷ್ಟು ಎಣ್ಣೆ, 1 ಸ್ಪೂನಷ್ಟು ತುಪ್ಪ, ನಂತರ ಡ್ರೈ ಮಸಾಲಗಳೇನಿತ್ತು ನೋಡಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಅನಾನಸು, ಮರಾಠಿ ಮೊಗ್ಗು, ಅದೆಲ್ಲವನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಏಲಕ್ಕಿ, ಒಂದೆರಡು ಮೆಣಸು, ಅದೆಲ್ಲನೂ ಅಂದ್ರೆ ಟೇಸ್ಟಿಗೋಸ್ಕರ ಅಷ್ಟೇ, ಫ್ರಾಗ್ರೆನ್ಸ್ಗೆ. ನಂತರ ಒಂದ್ 2 ಈರುಳ್ಳಿಯನ್ನ ಇದಕ್ಕೆ ಸೇರಿಸ್ಬಿಟ್ಟು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡಿ, ಅಲ್ಲಿ ತನಕ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದ್ರೆ ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗ್ಬೇಕು, ಅಲ್ಲಿ ತನಕ ಅದನ್ನ ಫ್ರೈ ಮಾಡ್ಕೋಬೇಕು. ಅಂದ್ರೆ biryani ಎಲ್ಲ ಮಾಡ್ಬೇಕಾದ್ರೆ ಈರುಳ್ಳಿ ಇನ್ನೂ ಕಲರ್ ಚೇಂಜ್ ಮಾಡ್ಕೋಬೇಕಾಗುತ್ತೆ, ಪುಲಾವ್ಗೆ ಸಾಕಾಗುತ್ತೆ. ನಂತರ ಇದಕ್ಕೆ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸಿದ್ದೀನಿ. ಅದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಮಿಕ್ಸರ್ ಜಾರಲ್ಲಿ ರುಬ್ಕೊಂಡಿದ್ವು ನೋಡಿ ಮಸಾಲ, ಅದನ್ನ ಸೇರಿಸ್ಬಿಟ್ಟು ಅದನ್ನು ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಎಣ್ಣೆ ಬಿಡ್ಬೇಕು ನೋಡಿ ಸುತ್ತಲೂ, ಆ ತರ ಮೀಡಿಯಂ ಟು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ತಿರುಗಿಸ್ತಾ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ನಂತರ ಅದಕ್ಕೆ ಫ್ರೈ ಆದ್ಮೇಲೆ ಒಂದು 3 ಟೊಮೊಟೊವನ್ನ ಸಣ್ಣದಾಗಿ ಹೆಚ್ಚಿ ಸೇರಿಸಿದ್ದೀನಿ. ಈಗ ಟೊಮೊಟೊ ಪೂರ್ತಿಯಾಗಿ ಸಾಫ್ಟ್ ಆಗ್ಬೇಕು ನೋಡಿ, ಅಲ್ಲಿ ತನಕ ನಾನು ಇದನ್ನ ಮುಚ್ಚಿಬಿಟ್ಟು ನೀಟಾಗಿ ಒಂದು 5 ನಿಮಿಷ ಅಂದ್ರೆ ಸಾಫ್ಟ್ ಆಗೋ ತನಕನೂ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಮಟನ್ ಸಹ ವಿಷಲ್ ಬಂದ್ಬಿಟ್ಟು ನೀಟಾಗಿ ಪೂರ್ತಿಯಾಗಿ ತಣ್ಣಗಾಗಿತ್ತು ನೋಡಿ. ಈ ತರ ಒಂದು 80% ಬೇಯಿಸ್ಕೊಂಡ್ರೆ ಸಾಕು, ಪೂರ್ತಿಯಾಗಿ 100% ಬೇಯಿಸ್ಕೊಳ್ಳೋದು ಬೇಡ, ಮತ್ತೆ ಅಲ್ಲಿ ಬೇಯುತ್ತೆ ಅಲ್ವಾ. ಅದರಿಂದ ಇದು ನೀರಿರುತ್ತೆ ನೋಡಿ, ಇದೇ ತುಂಬಾ ಟೇಸ್ಟ್ ಕೊಡೋದು ಪಲಾವ್ಗೆ. ಇದು ನೀರ್ ತುಂಬಾ ಇಂಪಾರ್ಟೆಂಟ್, ಯಾಕೆಂದ್ರೆ ಮಟನ್ ಪುಲಾವ್ಗೆ ಅದೇ ಟೇಸ್ಟ್ ಕೊಡೋದ್ರಿಂದ ನಾವಿಲ್ಲೇ ಪರ್ಫೆಕ್ಟ್ ಆಗಿ ನೀರನ್ನ ಸೇರಿಸ್ಕೋಬೇಕು. ಅಲ್ಲಿಗೆ ಎಷ್ಟು ನೀರ್ ಸೇರಿಸ್ತೀವಿ ಅದನ್ನ. ಈಗ ನಾವು ಮಟನ್ ಎಲ್ಲ ಹಾಕ್ಬಿಟ್ಟು ನೋಡಿ ಅದನ್ನು ಸಹ ನಾನು ಅಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅಂದ್ರೆ ಏನ್ ಪುಲಾವ್ ಮಾಡ್ಲಿಕ್ಕೆ ಅಲ್ಲಿ ಮಸಾಲೆಗಳನ್ನ ಫ್ರೈ ಮಾಡ್ಕೋತಾ ಇದ್ವು ನೋಡಿ, ಅದಕ್ಕೆ ಮಟನ್ ಸಹ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡು ಹೋಗ್ಬೇಕು. ಆದ್ರೆ ಚಿಕನ್ ಪುಲಾವ್ ಮಾಡೋದಾದ್ರೆ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಏನ್ ಮಟನ್ ಸೇರ್ಸಿದ್ವು ಆ ಜಾಗದಲ್ಲಿ ಚಿಕನ್ ಸೇರ್ಸಿದ್ರೆ ಮುಗ್ದೋಯ್ತು ಅಷ್ಟೇ. ಈಗ ಅದೇನ್ ವಾಶ್ ಮಾಡ್ಕೊಂಡಿದ್ದೆ ನೋಡಿ ಅಕ್ಕಿ, ಅದನ್ನು ಸೇರಿಸ್ಬಿಟ್ಟು ಅದನ್ನು ಸಹ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ತರನಾದ್ರೂ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಮುಂಚೆನೆ ನೀರ್ನ ಸೇರಿಸ್ಬಿಟ್ಟು ನೀರ್ ಕುದಿ ಬರುತ್ತೆ ನೋಡಿ, ಆ ಟೈಮಲ್ಲಿ ಅಕ್ಕಿ ಸೇರಿಸ್ಕೊಂಡ್ರು ಆಗುತ್ತೆ. ಯಾವ ತರನಾದ್ರೂ ಮಾಡ್ಕೊಳ್ಬಹುದು, ಎರಡು ರೀತಿ ಮಾಡ್ಕೊಂಡ್ರು ಪುಲಾವ್ ತುಂಬಾ ಚೆನ್ನಾಗಾಗುತ್ತೆ. ಈಗ ನಾನಿಲ್ಲಿ ಇದಕ್ಕೆ 3.5 ಗ್ಲಾಸ್ ಅಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಅಂದ್ರೆ ಒಂದು ಅರ್ಧ ಗ್ಲಾಸ್ ಅಷ್ಟು ಇವತ್ತು ನೀರನ್ನ ಜಾಸ್ತಿ ಸೇರಿಸ್ತೀನಿ. ಯಾಕೆಂದ್ರೆ ಪಾತ್ರೆಯಲ್ಲಿ ನಾವು ಪುಲಾವ್ ಎಲ್ಲ ಮಾಡ್ಕೋತೀವಿ ನೋಡಿ, biryani ಇರ್ಬೋದು, ಪುಲಾವ್ ಇರ್ಬೋದು, ಯಾವ್ದನ್ನಾರು ಮಾಡ್ಕೊಂಡಾಗ ಒಂದ್ ಅರ್ಧ ಗ್ಲಾಸ್ ಅಷ್ಟು ನೀರನ್ನ ಜಾಸ್ತಿ ಸೇರಿಸ್ಕೊಬೇಕು. ಯಾಕೆಂದ್ರೆ ನೀರ್ ಆವಿಯಾಗಿ ಸ್ವಲ್ಪ ಔಟ್ ಆಗ್ತಾ ಇರುತ್ತೆ ನೋಡಿ.
ಡ್ರೈನ್ ಆಗ್ತಾ ಇರುತ್ತಲ್ವಾ, ಅದೇನಾಗ್ಬಿಡುತ್ತೆ ಅಂದ್ರೆ ನೀರಿನ ಅಂಶ ಕಡಿಮೆ ಆಗ್ಬಿಟ್ಟು ಅಕ್ಕಿ ಅರಳಲ್ಲ ನೀಟಾಗಿ. ಅದರಿಂದ ನಾವು ಪಾತ್ರೆಯಲ್ಲಿ ಮಾಡ್ಕೊಂಡಾಗ ಒಂದ್ ಅರ್ಧ ಗ್ಲಾಸ್ ನೀರನ್ನ ಜಾಸ್ತಿನೇ ಹಾಕೋಬೇಕು. ಕುಕ್ಕರಲ್ಲಿ ಮಾಡ್ಕೊಂಡಾಗ ನೀರಿನ ಪ್ರಮಾಣನ ಕರೆಕ್ಟ್ ಹಾಕೊಂಡ್ರೆ ಆಯ್ತು ಅಷ್ಟೇ. 1.5 ಗ್ಲಾಸ್ಗೆ 3 ಗ್ಲಾಸ್ ಅಷ್ಟು ನೀರನ್ನ ಹಾಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ನಾನು ಹೈ ಫ್ಲೇಮಲ್ಲೇ ಬಿಟ್ಟಿದ್ದೆ. ಈಗ ಅನ್ನ ಇಷ್ಟು ಬರಬೇಕು ನಿಮಗೆ, ನೀರಿನ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗಿ ಅನ್ನ ಫುಲ್ ಮೇಲೆ ಬಂದಾಗ ಈಗ ಸಿಮ್ ಮಾಡ್ಬಿಟ್ಟು ಬಿಟ್ಬಿಟ್ರೆ ಒಂದ್ 10 ನಿಮಿಷ ಸಿಮ್ ಮಾಡ್ಬಿಟ್ಟು ಪಾತ್ರೆನ ಟರ್ನ್ ಮಾಡ್ಕೋತಾ ಅದನ್ನ ಬೇಯಿಸ್ಕೊಬೇಕಾಗುತ್ತೆ. ಈಗ ನೋಡಿ, ನಾನೊಂದು 10 ನಿಮಿಷ ಈ ರೀತಿಯಾಗಿ ಕಡಿಮೆ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೆ. ನೋಡಿ, ಈಗ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ. ನಾವು ಲೋ ಫ್ಲೇಮಲ್ಲಿ ಈ ತರ ಒಂದು 10 ನಿಮಿಷ ಕುಕ್ ಮಾಡ್ಕೊಂಡಾಗ ಅನ್ನನೂ ಅಷ್ಟೇ ನೀಟಾಗಿ ಅರಳಿರುತ್ತೆ. ಮಟನ್ ನಾವು ಆಲ್ರೆಡಿ ಬೇಯಿಸಿದ್ವು ನೋಡಿ, ಮಟನ್ ಏನ್ ಮತ್ತೆ ಬೇಯೋ ಅವಶ್ಯಕತೆ ಇಲ್ಲ, ನೀಟಾಗಿ ಸೆಟ್ ಆಗುತ್ತೆ ಅಷ್ಟೇ ಅಲ್ಲಿ ಪುಲಾವಲ್ಲಿ. ನೋಡಿ, ಈ ರೀತಿಯಾಗಿ ಉದ್ರುದ್ರಾಗಿ ತುಂಬಾ ಚೆನ್ನಾಗಿ ನಾವು ಮಾಮೂಲಿ ಏನ್ ಸಿಂಪಲ್ ಆಗಿ ಪುಲಾವ್ ಎಲ್ಲ ಮಾಡ್ಕೋತೀವಿ ನೋಡಿ, ಆ ತರನೇ ಮಟನ್ ಪುಲಾವ್ ಮತ್ತೆ ಚಿಕನ್ ಪುಲಾವ್ ಎಲ್ಲ ಮಾಡ್ಕೊಬೋದು. ಟೇಸ್ಟ್ ವೈಸ್ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ಅದೇನು ನಾವು ವೆಜಿಟೇಬಲ್ ಪುಲಾವ್ ಎಲ್ಲ ಕಾಮನ್ ಆಗಿ ತಿಂತಾ ಇರ್ತೀವಿ, ಮತ್ತೆ biryani ಎಲ್ಲ ಮಾಮೂಲಿ ತಿಂತಾನೆ ಇರ್ತೀವಿ ಅಲ್ವಾ. biryani ಎಲ್ಲ ಮಾಡ್ಕೊಂಡು ಈ ತರ ಮಾಡ್ಕೊಂಡ್ರು ಒಂದೊಂದ್ಸರಿ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಇದಕ್ಕೆ ನಾನಿಲ್ಲಿ ರಾಯ್ತನ ಮಾಡ್ಕೊಂಡಿದ್ದೆ. ರಾಯ್ತಕ್ಕೆ ನಾನಿಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತೆ ಟೊಮೊಟೊವನ್ನ ಹಾಕಿದ್ದೆ. ಇದು ಸಾರಿ, ಅದೇನು ಸೌತೆಕಾಯಿ ಹಾಕಿದ್ರೆ ಅಂತೂ ರಾಯ್ತ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೌತೆಕಾಯಿ ತುರ್ದಾಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಮತ್ತೆ ಇದಕ್ಕೆ ನಾನೊಂದ್ ಸ್ವಲ್ಪ ಮಟನ್ ಕರಿ ಇತ್ತು ನೋಡಿ, ಅದನ್ನು ಸಹ ಸರ್ವ್ ಮಾಡಿದ್ದೀನಿ. ಮತ್ತೆ ಸೈಡ್ಗೆ ಸಲಾಡ್ಗೆ ಅಂತ ಟೊಮೊಟೊ ಮತ್ತೆ ಈರುಳ್ಳಿಯನ್ನ ಅವಶ್ಯಕತೆ ಇಲ್ಲ, ಟೊಮೊಟೊ ಮತ್ತೆ ಈರುಳ್ಳಿ ಇದನ್ನು ಕಟ್ ಮಾಡಿದ್ನಲ್ಲ ಅಂತ ಸರ್ವ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಮೊಸರು ಬಜ್ಜಿ ಇರುತ್ತೆ ನೋಡಿ, ಅದರಲ್ಲೇ ಟೊಮೊಟೊ ಈರುಳ್ಳಿ ಇರುತ್ತೆ ಅಲ್ವಾ, ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟ್. ನೋಡಿ, ತುಂಬಾ ಚೆನ್ನಾಗಾಗಿತ್ತು. ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ರೆಸಿಪಿ ಇಷ್ಟ ಆದ್ರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿ ಟ್ರೈ ಮಾಡಿ ಇಷ್ಟ ಆದ್ರೆ ನೀವು ಸಹ ಟ್ರೈ ಮಾಡಿಬಿಟ್ಟು ಹಾಗೆ ಚಾನಲ್ನ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಒಂದು ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಇದರಿಂದ ಇಮಿಡಿಯೇಟ್ ವಿಡಿಯೋ ರೀಚ್ ಆಗುತ್ತೆ. Thank you.